ಸ್ನೇಹಿತರೆ ನಮಸ್ಕಾರ, ನಾನು ಹನುಮಂತ್ ಬಂಗಿ, ಸಾಮಾಜಿಕ ಕಾರ್ಯಕರ್ತ. ನೋಡ್ರಿ, ಇಪ್ಪತ್ತೈದು ಟನ್ನಿನ ರಾಲ್ಟಿ ವಾಹನ ಒಳಗೆ ಹೆಚ್ಚುವರಿ ಇಪ್ಪತ್ತೈದು ಟನ್ ಮರಳು ತುಂಬಿಕೊಂಡು ಯಾವ ರೀತಿ ಇವತ್ತು ಅಕ್ರಮವಾಗಿ ಓವರ್ಲೋಡು ಸಾಗಾಣಿಕೆ ಆಗ್ತದೆ, ಅದು ಅತಿಗೂಡೂರು ಚೆಕ್ ಪೋಸ್ಟ್ ಮುಖಾಂತರ ಯಾವ ರೀತಿ ದರೋಡೆ ನಡೀತಿದೆ ಓವರ್ಲೋಡು ತಾವೆಲ್ಲ ಗಮನಿಸ್ಬೋದು. ಇದರಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ಗಳು, ತಹಸೀಲ್ದಾರ್ಗಳು, ಡಿ ಎಲ್ಲ ಅಧಿಕಾರಿಗಳು ಸೇರಿ ಇವತ್ತು ಲೂಟಿ ಮಾಡ್ತಾ ಇದ್ದಾರೆ ನೋಡ್ರಿ. ಇಪ್ಪತ್ತೈದು ಟನ್ನಿನ ರಾಲ್ಟಿ ವಾಹನಕ್ಕೆ ಹೆಚ್ಚುವರಿ ಇಪ್ಪತ್ತೈದು ಟನ್ನು ಓವರ್ಲೋಡ್ ತುಂಬಿ ಅಕ್ರಮವಾಗಿ ಸಾಗಾಣಿಕೆ ಆಗ್ತಿದೆ. ತಾವೆಲ್ಲ ಗಮನಿಸ್ಬೋದು ಯಾವ ರೀತಿ ಹೋರಾಟ ಓವರ್ಲೋಡ್ ಇದೆ. ಆದ್ರೆ ಇವತ್ತು ಬಾಡಿ ಒಳಗ ಎರಡು ಫೀಟ್ ಬಾಡಿ ಒಳಗೆ ಬರ್ತದೆ ಇಪ್ಪತ್ತೈದು ಟನ್ನು, ಆದ್ರೆ ಬಾಡಿ ಮೇಲಿದೆ, ಪಟ್ಟಿ ಇದೆ, ಅಂದ್ರೂ ಅಕ್ರಮವಾಗಿ ಓವರ್ಲೋಡ್ ಸಾಗಾಣಿಕೆ ಆಗ್ತಿದೆ. ತಾವೆಲ್ಲ ಗಮನಿಸ್ಬೋದು. ಈ ಬಗ್ಗೆ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಹಲವಾರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳಾಗಿರ್ಬೋದು, ನ್ಯಾಯಾಂಗ ನಿಂದನೆ ಪ್ರಕರಣಗಳಾಗಿರ್ಬೋದು ಇವತ್ತು ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡಿದ್ರು ಕೂಡ ನಿರಂತರವಾಗಿ ಏನು ದರೋಡೆ ನಡೀತಿದೆ, ಅದು ಚೆಕ್ ಪೋಸ್ಟ್ಗಳ ಮುಖಾಂತರ ಏನು ಪೊಲೀಸರೇ ಲೂಟಿ ಮಾಡ್ತಾ ಇದಾರೆ ತಾವೆಲ್ಲ ಗಮನಿಸ್ಬೋದು. ಇವತ್ತು ಶಾಪುರ್ ಸರ್ಕಲ್ ಇನ್ಸ್ಪೆಕ್ಟರ್ ಸಾಬುಗೌಡ ಪಾಟೀಲ್ರು, ಶಾಪುರ್ ತಹಸೀಲ್ದಾರರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಸೇರಿ ಇವತ್ತು ಲೂಟಿ ಮಾಡ್ತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಎಸ್ ಪಿ ಅವರು ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಬೇಕೆಂದು ನಾನು ಮಾನ್ಯ ಮಾನ್ಯ ಎಸ್ ಪಿ ಸಾಹೇಬರಲ್ಲಿ, ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತೇನೆ. ಇದೇ ರೀತಿ ನಡೆದ್ರೆ ನಡೆದ್ರೆ ಮಾನ್ಯ ಏನು ನಾವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಕೇಸ್ ಹಾಕಿದ್ದೇವೆ, ಕೇಸ್ ಕೇಸ್ ಹಾಕಿದ್ದೇವೆ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾವು ಏನು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದ್ದೇವೆ. C C number W P number ಹನ್ನೊಂದು ತೊಂಬತ್ತೆಂಟು ಬಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಕೇಸ್ ನಂಬರ್. ಇವತ್ತು ಆ ಕೇಸ್ ಇವತ್ತೇನು ಕೋರ್ಟಲ್ಲಿ ಪೆಂಡಿಂಗ್ ಇದೆ. ಆ ಕೇಸ್ ಇವತ್ತು ನಾವು ಕೋರ್ಟಲ್ಲಿ ಇದ್ದದ್ದು ವಾಪಸ್ ತಗೊಂಡು ಮತ್ತೊಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಲು ಇವತ್ತು ಪ್ರಯತ್ನ ಪಡ್ತಿದ್ದೇವೆ. ಆದ್ರೆ ಇವತ್ತು ಎರಡು ಸಾವಿರದ ಹದಿನಾರರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಏನ್ ಹೇಳಿದ್ದಾರೆ, ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯಕ್ಕೆ ಜಿಲ್ಲೆಯಲ್ಲಿ ಯಾವುದೇ ಅಕ್ರಮ ಮರಳು ಗಣಿಗಾರಿಕೆ ಸಾಗಾಣಿಕೆ ನಡೆಯದಂಗ ತಡೆಗಟ್ತೀವಂತ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯಕ್ಕೆ ಇವತ್ತೇನು ಹಿಂಬರ ಕೊಟ್ಟಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳು. ಅಂದಿನಿಂದ ಇಂದಿ ಅಂದಿನಿಂದ ಇಂದಿನವರೆಗೆ ಇವತ್ತು ಚೆಕ್ ಪೋಸ್ಟ್ ಮುಖಾಂತರ ಇವತ್ತು ಪೊಲೀಸರು ಯಾವ ರೀತಿ ದರೋಡೆ ಮಾಡ್ತಾ ಇದ್ರೆ ತಾವೆಲ್ಲ ಗಮನಿಸಬಹುದಾಗ ಆಗ್ತದೆ ಸ್ನೇಹಿತರೆ. ಇವತ್ತು ಟೊಣ್ಣೂರು ಗ್ರಾಮದಲ್ಲಿ ಆಗಿರ್ಬೋದು, ಯಾವುದೇ ಅಲ್ಲಿ ಪಟ್ಟ ಜಮೀನು ಅಲ್ಲಿ ಯಾವುದೇ ಅದಿದಿಲ್ಲ. ಏನು royalty royalty P W D royalty ಹೇಳ್ತಾ ಇದ್ರೆ ಒಂದ್ ಕಡೆ, ಎ ಡಬ್ಲ್ಯೂ ಹೇಳ್ತಾ ಇದ್ರೆ ಒಂದ್ ಕಡೆ, ಏನಂತ ಹೇಳ್ತಾ ಇದ್ರೆ ಬೆಳಿಗ್ಗೆ ಆರರಿಂದ ಸಾಯಂಕಾಲ ಆರು ಗಂಟೆಗೆ ಮಾತ್ರ ರಾಲ್ಟಿ ಕೊಡ್ತಿದ್ದೇವೆ ನಾವು. ಆ ಮತ್ತೆ ರ- ರಾತ್ರಿ ಹೊಡೆಯಕ್ಕೆ ಅಲವಿಲ್ಲ ಅಂತ ಹೇಳ್ತಿದ್ರೆ. ಆದ್ರೆ ಇವತ್ತು ಸನ್ಮಾನ್ಯ ಶಾಸಕರು, ಶಾಪುರ್ ಶಾಸಕರು ದರ್ಶನಾಪುರ ಶರಣಬಸಪ್ಪ ಗೌಡ್ರು, ಅವರ ಸೋದರ ಅಮರೇಶ್ ಗೌಡ ದರ್ಶನಪುರ ಅವರೇ ಏನು ಇಲ್ಲಿಗಲ್ ಬ್ಲಾಕ್ ಮಾಡಿಕೊಂಡು ಯಾವ ರೀತಿ ಇವತ್ತು ಲೂಟಿ ಮಾಡ್ತಾ ಇದ್ರೆ ಇವತ್ತು ಟೊಣ್ಣೂರು ಗ್ರಾಮದಲ್ಲಿ, ಅದರಲ್ಲಿ the Shahapur circle inspector, Shahapur ತಹಸೀಲ್ದಾರರು ಸಾಬಗೌಡ ಪಾಟೀಲ್ರ ಕುಮ್ಮಕ್ಕಿನಿಂದ ಇವತ್ತು ಲೂಟಿ ಆಗ್ತದೆ ಅಂತ ಹೇಳ್ಬೇಕಾಗ್ತದೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಮಂತ್ರಿಗಳೇ, ಇವತ್ತು ನಿಮ್ಮ ಸರ್ಕಾರದಲ್ಲಿ ಇವತ್ತು ಸರ್ಕಾರದ ಪ್ರಾಪರ್ಟಿ ಯಾವ ರೀತಿ ಲೂಟಿ ಆಗ್ತದೆ ಅಂತ ತಾವೆಲ್ಲ ಗಮನಿಸಬಹುದು. ನೋಡ್ರಿ, ಇವತ್ತು ದರೋಡೆ ನಡೀತಿದೆ ಚೆಕ್ ಪೋಸ್ಟ್ ಮುಖಾಂತರ ರೀ. ಪೊಲೀಸರು ಇದಾರೆ. ಎರಡು ಸಾವಿರದ ಹದಿನಾರರಲ್ಲಿ ಚೆಕ್ ಪೋಸ್ಟ್ ಇದ್ದಿದ್ದಿಲ್ರಿ ಮೊದಲ. ಯಾಕೆ ಚೆಕ್ ಪೋಸ್ಟ್ ಆಯ್ತಂತ ಗೊತ್ತೇನ್ ಸ್ನೇಹಿತರೆ? ಎರಡು ಸಾವಿರದ ಹದಿನಾರರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೇಲೆ ನ್ಯಾಯಾಂಗ ನಿಂದನೆ ಆಯ್ತು. ನ್ಯಾಯಾಂಗ ನಿಂದನೆ ಆದಾಗ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಕೂಡಲೇ ಚೆಕ್ ಪೋಸ್ಟ್ ನ ನೇಮಕ ಮಾಡ್ಬೇಕಂತ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯ. ಆ ನಂತರ ಇವತ್ತು ನನ್ನ ಸನ್ಮುಖದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಏನ್ ಹೇಳಿದ್ರು, ಎಲ್ಲಿ ಚೆಕ್ ಪೋಸ್ಟ್ ಹಾಕ್ಬೇಕು, ಯಾವ ಜಾಗದಲ್ಲಿ ಹಾಕ್ಬೇಕಂತ ನನ್ನನ್ನೇ ನನ್ನ ಕೇಳಿದ್ರು ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಹೈಕೋರ್ಟ್ ನಿರ್ದೇ ನಿರ್ದೇಶನದಂತೆ. ಆವಾಗ ಇವತ್ತು ನಾನು ಇಂತಿಂತಲ್ಲಿ ಹಾಕಿದ್ರೆ ಹಿಂಗೆ ಕಂಟ್ರೋಲ್ ಆಗ್ತದೆ ಅಂತ ಹೇಳಿದಾಗ ಚೆಕ್ ಪೋಸ್ಟ್ ನೇಮಗೊಂಡಿದ್ದಾವೆ. ಆದ್ರೆ ಇವತ್ತು ಅಧಿಕಾರಿಗಳು ಭ್ರಷ್ಟರು, ಸರ್ಕಲ್ ಇನ್ಸ್ಪೆಕ್ಟರು, DYSPಗಳು, ತಹಸೀಲ್ದಾರ್ಗಳು ಕಳ್ತನ ಮಾಡ್ತಿರ್, ದರೋಡೆ ಮಾಡ್ತಿದ್ರಲ್ರಿ. ನನ್ನ ಮೇಲೆ ಸುಳ್ಳು ಕೇಸ್ ಹಾಕ್ತಿದ್ದೀರಾ? ಏನು ಗಾಡಿ ನಿಲ್ಸೇನಂತ ಕೇಸ್ ಹಾಕಿ ಏನ್ರಿ ಸರ್ಕಲ್ ಇನ್ಸ್ಪೆಕ್ಟ್ರೆ, ನಿಮ್ ಉದ್ದೇಶ ಏನು? ಇವನು ಯಾವನು ಅಕ್ರಮ ಸಾಗಾಣಿಕೆ ಮಾಡುವ ಗಾಡಿ ನಿಲ್ಲಿಸಬಾರ್ದನ್ನ ಕಾರಣಕ್ಕೆ ನನ್ನ ಮೇಲೆ ಸುಳ್ಳು ಕೇಸ್ ಹಾಕ್ತಿದ್ದೀರಾ? ನಿಮ್ಗೇನ್ರ ಮಾನ ಮರ್ಯಾದೆ ಇದೆಯೇನ್ರಿ? ಇವತ್ತು ಆ, ಇವತ್ತು ಗೌರ್ಮೆಂಟ್ ಸಂಬಳ ಇದೆ ನಿಮಗೆ, ಅದು ಸಾಲದೆ ಇವತ್ತು ಅಕ್ರಮ ಮರಳು ದಂಧೆಕೋರರ ಹತ್ರ ಲಕ್ಷ ಲಕ್ಷ ಹಣ ಪಡ್ಕೊಂಡು ಲೂಟಿ ಮಾಡ್ತಿದ್ರಲ್ಲ, ನಿಮ್ಗೇನ್ರ ಮಾನ ಮರ್ಯಾದೆ ಇದೆ ಅಂತ ಕೇಳಬೇಕಾಗ್ತದೆ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ ಎಸ್ ಪಿ ಸಾಹೇಬ್ರೆ, ತಮ್ಮ ಬಗ್ಗೆ ಗೌರವ ಇದೆ ನಮಗ. ಆದರೂ ಈಗಾದರೂ ಮಾನ್ಯ ಎಸ್ ಪಿ ಸಾಹೇಬರು, ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಬೇಕೆಂದು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾ ಮನವಿ ಮಾಡ್ತೇನೆ. ಮತ್ತೆ ಲೈವ್ ಬರ್ತೇನೆ ಸ್ನೇಹಿತರೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.